ರಾಜ್ಯದಲ್ಲಿ ಡೆಂಘಿ ಹೆಚ್ಚಾಗ್ತಿದೆ. ರಾಜಧಾನಿಯಲ್ಲೂ ಹೆಮ್ಮಾರಿ ಹಾವಳಿ ಇಡ್ತಿದೆ. ಇವತ್ತು ಕೂಡ 500ರ ಗಡಿಯಲ್ಲಿ ಪ್ರಕರಣಗಳು ದಾಖಲಾಗಿವೆ. ಹೆಮ್ಮಾರಿ ದಾಳಿ ನಡುವೆಯೂ ಪಾಲಿಕೆ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಮರೀಚಿಕೆ ಆಗ್ತಿದೆ. ಸಾರ್ವಜನಿಕರು ಆತಂಕಕ್ಕೀಡಾಗಿದ್ದಾರೆ.
ವರುಣನ ಕಣ್ಣ ಮುಚ್ಚಾಲೆ ನಡುವೆ ಡೆಂಘಿ ರೌದ್ರಾವತಾರ ತಾಳಿದೆ. ಬೆಂಗಳೂರಿನಲ್ಲಿ ಹೆಮ್ಮಾರಿ ಕಟ್ಟಿಹಾಕಲು ಸರ್ಕಾರ ತಿಣುಕಾಡ್ತಿದೆ. ಆದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನಿರ್ಲಕ್ಷ್ಯ, ಬೇಜವಾಬ್ದಾರಿಯಿಂದಲೇ ಡೆಂಘಿ ಕಂಟ್ರೋಲ್ ತಪ್ಪುತ್ತಿದೆ. ಸಿಲಿಕಾನ್ ಸಿಟಿಯಲ್ಲಿ ಒಂದೇ ದಿನ 165 ಕೇಸ್. ಮಕ್ಕಳೇ ಡೆಂಘಿ ಟಾರ್ಗೆಟ್, 161 ಪಾಸಿಟಿವ್. ದಿನೇ ದಿನೇ ಡೆಂಗಿ ಕೇಸ್ಗಳು ಡಬಲ್ ಆಗ್ತಿವೆ. ರಾಜ್ಯದಲ್ಲಿ ಕಳೆದ 24 ಗಂಟೆಯಲ್ಲಿ 437 ಪ್ರಕರಣಗಳು ದೃಢಪಟ್ಟಿವೆ. ಈ ಪೈಕಿ ಬೆಂಗಳೂರು ಒಂದರಲ್ಲೇ 165 ಕೇಸ್ ದಾಖಲಾಗಿವೆ. ಅದರಲ್ಲೂ 18 ವರ್ಷದ ಒಳಗಿನ 161 ಮಕ್ಕಳಲ್ಲಿ ಡೆಂಘಿ ಕಾಣಿಸಿಕೊಂಡಿದೆ. ದಿನ ಬಿಟ್ಟು ದಿನ ಮಳೆಯಾಗ್ತಿರೋದೇ ಡೆಂಗಿ ಹೆಚ್ಚಳಕ್ಕೆ ಕಾರಣವಾಗ್ತಿದೆ. ಡೆಂಗಿ ದಾಳಿ, ಕಸದ ರಾಶಿ, ಪಾಲಿಕೆ don't care. Dengue ಹೆಚ್ಚಾಗ್ತಿದ್ರೂ BBMP ಮೈಮರೆತಿದೆ. ಸ್ವಚ್ಛತೆ ಪಾಠ ಮಾಡೋ ಅಧಿಕಾರಿಗಳೇ ರಸ್ತೆಯಲ್ಲಿ ಕಸದ ರಾಶಿ ಇದ್ರೂ ಕಣ್ಮುಚ್ಚಿ ಕುಳಿತಿದ್ದಾರೆ.
ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಡೆಂಗು ಅಬ್ಬರ ಸಾಕಷ್ಟು ಹೆಚ್ಚಾಗ್ತಿದೆ. ಈಗ ನಾವು ಇರ್ತಕ್ಕಂಥದ್ದು ಚಿಕ್ಕ ಬಾಣಸವಾಡಿಯ ಮುಖ್ಯ ರಸ್ತೆಯಲ್ಲಿ, CMR ಕಾಲೇಜಿಗೆ ಹೋಗ್ತಕ್ಕಂಥ ಮುಖ್ಯ ರಸ್ತೆ. ಏನು ಬೆಂಗಳೂರಿನಲ್ಲಿ ಸಾಕಷ್ಟು ಸೊಳ್ಳೆಗಳ ಉತ್ಪತ್ತಿಯಿಂದಾಗಿ ಡೆಂಗು ಪ್ರಮಾಣ ಹೆಚ್ಚಳ ಆಗ್ತಿದೆ. ದಿನಕ್ಕೆ 100ರಿಂದ 200 ಕೇಸ್ಗಳು ಕೂಡ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಾವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಪಾಲಿಕೆ ಒಂದೆಡೆ ಏನು ಡೆಂಗು ಕಟ್ಟಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಬೆಂಗಳೂರು ನಗರದಲ್ಲಿನೇ ಸ್ವಚ್ಛತೆ ಮರೀಚಿಕೆಯಾಗಿದೆ.
ಇದು ಬಾಣಸವಾಡಿಯ OMBR layout, Maruti Sevanagar ಸಂಪರ್ಕಿಸುವ ಪ್ರಮುಖ ರಸ್ತೆ. ಪಕ್ಕದಲ್ಲೇ ಪ್ರತಿಷ್ಠಿತ ಕಾಲೇಜಿದೆ. ಆದರೆ ಇದೇ ರಸ್ತೆಯಲ್ಲಿ ರಾಶಿ ರಾಶಿ ಕಸ ಬಿದ್ದಿದೆ. ಮಡಿಕೆ, ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ನೀರು ನಿಂತು ಸೊಳ್ಳೆಗಳ ಸಂತಾನೋತ್ಪತ್ತಿ ಹೆಚ್ಚಾಗ್ತಿದೆ. ದುಡ್ಡು ಕೊಟ್ರಷ್ಟೇ ಪೌರ ಕಾರ್ಮಿಕರು ಕಸ ತೆಗೆದುಕೊಂಡು ಹೋಗ್ತಾರಂತೆ. ಹೀಗಾಗಿ ಜನ ರಸ್ತೆಯಲ್ಲೇ ಕಸ ಸುರಿದು ಹೋಗ್ತಿದ್ದಾರೆ.
ಸರ್, ಕಸ ಎತ್ತಕ್ಕೆ ಮನೆ ಹತ್ರ ಗಾಡಿ ಬರುತ್ತೆ, ಅಷ್ಟು ಕೇರ್ ಮಾಡಲ್ಲ ಸರ್. ಅವರೇ ಕಸ ಸರಿಯಾಗಿ ಬಾಚಲ್ಲ, ಅಲ್ಲೇ ಹಾಕ್ಬಿಟ್ಟು ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ ಅವರು. ನಾವು ಹೇಳಿದ್ರೆ ಒಂಥರ ಒಂದು ರೋಪ ಮಾತಾಡೋದು. ಯಾರು ದುಡ್ಡು ಕೊಡ್ತಾರೋ ಅಲ್ಲಿ ಮಾಡ್ತಾರೆ ಕೆಲಸ. ಇದು ಸ್ವಲ್ಪ ಕೇರ್ ಮಾಡಬೇಕು. BBMP solution ತಗೊಂಡು ಎಷ್ಟು ಬೇಗ ಕ್ಲಿಯರ್ ಮಾಡಿದ್ರೆ ಒಳ್ಳೇದು ಸರ್.
ಹೇಳಿ ಕೇಳಿ ಬೆಂಗಳೂರು ಡೆಡ್ಲಿ ಡೆಂಗಿಯ ಮೊದಲ ಟಾರ್ಗೆಟ್ ಆಗಿದೆ. ಡೆಂಗಿ ಪಾಸಿಟಿವ್ ಕೇಸ್ಗಳು ನಗರದಲ್ಲಿ 3000ದ ಗಡಿ ತಲುಪಿದೆ. Bureau report, TV9.